ಹೋಟೆಲ್ ಇಲ್ಲ ರೆಸ್ಟೋರೆಂಟ್ಗೆ ಹೋದಾಗ 150 ರೂಪಾಯಿಲಿಂದ 200 ರೂಪಾಯಿ ತನಕ ಕೊಟ್ಟು ಈ ಸೈಡ್ ಡಿಶ್ಶು ಆರ್ಡ್ರ್ ಮಾಡ್ತೇವ್ರಿ. ಏನು ಇಷ್ಟೊಂದು ಹೇಳತ್ತೀನಿ ಈ ರೆಸಿಪಿ ಬಗ್ಗೆ ಅಂತ ಅನ್ಕೊಂಡಿರೇನ್ರಿ? ಏನಿಲ್ರಿ, ಸರಳಾಗಿ ರೆಸ್ಟೋರೆಂಟ್ ಸ್ಟೈಲ್ನಾಗ dal tadka ಮಾಡೋದು ತೋರಿಸ್ಲತ್ತೀನಿ ರೀ, ಅಷ್ಟೇ ರೀ. ಈ dal tadka ಮಾಡ್ಲಕ್ಕ ನಾ ಇಲ್ಲಿ ಒಂದು ಬಟ್ಟಲು ತೊಗರಿ ಬ್ಯಾಳಿ ತೊಗೊಂಡೀನಿ ರೀ. ಅದೇ ಬಟ್ಟಲಿಂದ ಅರ್ಧ ಬಟ್ಟಲು ಕಡ್ಲಿ ಬ್ಯಾಳಿ ತೊಗೊಂಡೀನಿ ರೀ. ಮತ್ತು ಅದೇ ಬಟ್ಟಲಿಂದ ಕಾಲು ಬಟ್ಟಲು ಏನು ಮಾಡೀನಿ ರೀ, ಇಲ್ಲಿ ಹೆಸರು ಬ್ಯಾಳಿ ತೊಗೊಂಡೀನಿ ರೀ. ಮತ್ತು ಕಾಲು ಬಟ್ಟಲು ಚಣಗಿ ಬ್ಯಾಳಿ ರೀ, ಅದೇ ರೀ ಮಸೂರು ಬ್ಯಾಳಿ ತೊಗೊಂಡೇನಿ ರೀ. ಈಗ ಇವಕ್ಕೆಲ್ಲ ಏನು ಮಾಡ್ತೀನಿ ರೀ, ಚಲೋ ನೀರು ಹಾಕಿ ಒಂದು 2 ಸಲರ ಹಿಂಗೆ ತೊಳೆದು ತರ್ತೀನಂತ್ರಿ. ನೀವು ಬೇಕಾದ್ರೆ ಈ ಬ್ಯಾಳಿಗಳ್ದು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು ರೀ. ಅದರ ತೊಗರಿ ಬೇಳೆ ಕ್ವಾಂಟಿಟಿ ಜಾಸ್ತಿ ಇರ್ಬೇಕ್ರಿ. ಇಲ್ಲ ಅಂತಂದ್ರೆ ತೊಗರಿ ಬೇಳೆ ಕಡ್ಲಿ ಬೇಳೆ ಈಕ್ವಲ್ ಕ್ವಾಂಟಿಟಿನಾಗೂ ನೀವು ಇಲ್ಲಿ ತೊಗೊಂಡು ಮಾಡ್ಕೋಬೋದು ರೀ. ಅದು ಒಂಥರ ಚಲೋ ಆಗ್ತದ್ರಿ. ಈಗ ಎಲ್ಲ ತೊಳೆದು ಈ ಕುಕ್ಕರ್ನಾಗ ಸೇರ್ಸೀನಿ ರೀ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ರೀ, ಒಂದು 2 ಗ್ಲಾಸಷ್ಟು ನೀರು ಸೇರಿಸ್ಲತ್ತೀನಿ ರೀ. ನೀರು ಸೇರ್ಸಾದ್ಮೇಲೆ ಒಂದು ಈಟೆ ಅರ್ಶಿನ ಪುಡಿ ಹಾಕ್ಬಿಡ್ತೀನಂತ್ರಿ ಇದ್ರಾಗ. ಹಾಗೆ ಒಂದು ಸ್ವಲ್ಪ ಎಣ್ಣೆನೂ ಸೇರಿಸ್ಬಿಡ್ತೀನಂತ. 1 ಚಮಚ ಎಣ್ಣೆ ಸೇರಿಸಿದ್ರೆ ಸಾಕ್ರಿ, ಜಾಸ್ತಿ ಏನು ಹಾಕೋದು ಬೇಕಾಗಿಲ್ಲ. ಈಗ ಚಂದ ಕಲಸಿ ಏನು ಮಾಡ್ತೀನಪ್ಪ ಅಂದ್ರೆ ಮ್ಯಾಲೆ ಮುಚ್ಚಿ ಒಂದು 2 ಸೀಟಿ ಹೊಡೆಸಿ ತರ್ತೀನಂತ್ರಿ. ಅಂದ್ರೆ ನಮ್ಗೆ ಇಲ್ಲಿ ಪೂರ್ತಿ ಮೆತ್ತಗೂ ನಮ್ಮ ಬ್ಯಾಳಿ ಕುದಿಬಾರ್ದ್ರಿ, ಸ್ವಲ್ಪ ಅವಳ ಚವಳನೇ ಇರಬೇಕು. ಅದಕ್ಕೆ 2 ಸೀಟಿ ಹೊಡೆಸಿ ತಂದೀನಿ ನೋಡ್ರಿ. ಯಾವ ಥರ ಇರಬೇಕು ಅಂತ ನಿಮ್ಗೆ ತೋರಿಸ್ತೀನಂತ. ಹೆಂಗೆ ಕಾಳು ಕಾಳು ಕಾಣತ್ತದಲ್ರಿ, ಈ ಥರ ಇರ್ಬೇಕ್ರಿ. ಪೂರ್ತಿ ಸಾಫ್ಟಾಗಿ ಕುದಿಬಾರ್ದ್ರಿ, ಅದು ಅಷ್ಟು ಚಲೋ ಆಗಲ್ರಿ ನಮ್ಮ dal tadka. ಈಗ ನೋಡ್ರಿ, ಒಂದಿಷ್ಟು ಎಣ್ಣೆ ಬಿಸಿ ಮಾಡೀನಿ, ಅದ್ರಾಗ ಒಂದಿಷ್ಟು ಜೀರಿಗೆ ಸೇರಿಸ್ಲತ್ತೀನಿ ರೀ. ಅವು ಸ್ವಲ್ಪ ಕೆಂಪಗಾದು ಅಂತಂದ್ರೆ ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಏನು ಮಾಡೀನಿ ರೀ, ನಾನು ಸಣ್ಣ ಹೋಳಿ ಸೇರಿಸ್ಲತ್ತೀನಿ ರೀ. ಪೇಸ್ಟ್ ಹಾಕ್ಲಕ್ಕ ಹೋಗಬೇಡ್ರಿ, ಇಲ್ಲ ಕುಟ್ಟಿನೂ ಸೇರಿಸ್ಲಕ್ಕ ಹೋಗಬೇಡ್ರಿ. ನಿಮ್ಗೆ ರೆಸ್ಟೋರೆಂಟ್ ರುಚಿ ಬೇಕಂತಂದ್ರೆ ಈ ಥರ ಸಣ್ಣ ಹೋಳಿನೇ ಹಾಕ್ರಿ. ಸ್ವಲ್ಪ ಕೆಂಪಗಾಯ್ತಂದ್ರೆ ಏನು ಮಾಡಿರಿ, ಇಲ್ಲಿ ಉಳ್ಳಾಗಡ್ಡಿ ಸೇರಿಸ್ರಿ. ಹಾಗೆ ಹಸಿ ಮೆಣಸಿನ್ಕಾಯಿ ಸಣ್ಣ ಹೋಳಿ ಸೇರಿಸ್ಬಿಡ್ಬೇಕ್ರಿ. ಈಗ ಇವೆರಡಕ್ಕೂ ಮತ್ತು ಚಲೋನ ಇಲ್ಲಿ ಫ್ರೈ ಮಾಡ್ಕೋತೀನಂತ್ರಿ. ಸ್ವಲ್ಪ ಇಲ್ಲಿ ಬಣ್ಣ ಬದಲಾಸ್ತಂದ್ರೆ ಏನು ಮಾಡ್ಬೇಕ್ರಿ, ಒಂದಿಷ್ಟು ಟೊಮೆಟೊ ಹೋಳಿ ಸೇರಿಸ್ಬೇಕ್ರಿ. ಈಗ ಟೊಮೆಟೊ ಹಾಕಿದೇವಂತಂದ್ರೆ ಹಾಗೆ ಅದ್ರ ಜೊತೆನೆ ಉಪ್ಪನ್ನು ಸೇರಿಸ್ಬಿಡ್ಬೇಕ್ರಿ. ಅಂದರೆ ನಮ್ಮ ಟೊಮೆಟೊ ಇಲ್ಲಿ ಚಂದ ಮೆತ್ತಗಾಗ್ತಾವ್ರಿ. ರುಚಿಗೆ ಬೇಕಾದಟ್ಟು ಉಪ್ಪು ಸೇರಿಸಿ ಈಗ ಚಂದ ಕಲಸಿ ಇದಕ್ಕೆ ಮೆತ್ತಗಾಗ್ಲಕ್ಕ ಬಿಡ್ತೀನಂತ್ರಿ. ಅವಾಗ ಅವಾಗ ಹಿಂಗೆ ಕೈ ಆಡಿಸ್ಕೊಡ್ತಾ ಆಡಿಸ್ಕೊತಾ ಇವಕ್ಕೆ ಪೂರ್ತಿ ಸಾಫ್ಟ್ ಆಗ್ಲಕ್ಕ ಬಿಡ್ಬೇಕ್ರಿ. ನೋಡ್ರಿ, ಈ ಥರ ಮೆತ್ತಗೆ ಆಗ್ಬೇಕಾಗ್ತದ. ಈಗ ಇದ್ರಾಗ ಏನು ಮಾಡ್ತೀನಿ ರೀ ಅಂತಂದ್ರೆ ನಾನು ಒಂದಿಷ್ಟು ಖಾರದ ಪುಡಿ ಸೇರಿಸ್ಲತ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಹಾಕಿದ್ದೇವ್ರಿ, ನೋಡಿಬಿಟ್ಟು ಖಾರ ಸೇರಿಸ್ರಿ. ಹಾಗೆ ಧನಿಯಾ ಪುಡಿ ಸೇರಿಸೀನಿ ರೀ. ಮತ್ತು ಸ್ವಲ್ಪ ಇಲ್ಲಿ ಗರಂ ಮಸಾಲೆ ಸೇರಿಸ್ಲತ್ತೀನಿ ರೀ.
ಈಗ ಇವಕ್ಕೆಲ್ಲ ಒಂದು 30 ಸೆಕೆಂಡು ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ. ಈಗ ನಾವು ಡೈರೆಕ್ಟಾಗಿ ಕುದಿಸಿದ್ದು ಬ್ಯಾಳಿ ಇದ್ರಾಗ ಬರಕ್ಬಾರ್ದ್ರಿ. ನಾವೇನು ಮಾಡಬೇಕು, ಒಂದು ಸ್ವಲ್ಪ ನೀರು ಹಾಕ್ಬೇಕ್ರಿ. ಫಸ್ಟಿಗೆ ನೀರು ಹಾಕಿ ಇದಕ್ಕೆ ಚಂದ ಕಲಸಿ ಇದಕ್ಕೇನು ಮಾಡ್ಬೇಕ್ರಿ, ನಾವು ಕುದಿಲಕ್ಕ ಬಿಡಬೇಕಾಗ್ತದ್ರಿ. ಒಂದು ಸಲ ಕುದಿ ಬಂತಂದ್ರೆ ಒಂದು ಸರ್ತಿ ಮಿಕ್ಸ್ ಮಾಡಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಂದಿಷ್ಟೇ ಕಸೂರಿ ಮೇಥಿ ಹುರಿದು ಹಿಂಗೆ ಕ್ರಷ್ ಮಾಡಿ ಸೇರಿಸ್ಬೇಕ್ರಿ. ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಬರ್ತದ್ರಿ ಇದರ್ಲಿಂದ. ಕಸೂರಿ ಮೇಥಿ ಹಾಕಿದ್ಮೇಲೆ ಚಂದ ಕಲಸಿ ಮತ್ತೊಂದು ಸ್ವಲ್ಪ ಕುದಿಸಿ ಏನು ಮಾಡ್ಬೇಕ್ರಿ, ಈಗ ಕುದಿಸಿಟ್ಟಿದ್ದು ಈ ಬ್ಯಾಳಿ ಅದಲ್ರಿ, ಅದು ತಂದು ಇದ್ರಾಗ ಬರಕ್ ಬಿಡ್ಬೇಕ್ರಿ. ಮತ್ತು ಕುಕ್ಕರ್ನಾಗ ಸ್ವಲ್ಪ ನೀರು ಹಾಕಿ ಅದನ್ನು ಇದ್ರಾಗ ಸೇರಿಸ್ಬಿಡ್ತೀನಿ ರೀ. ಭಾಳ ಅಳಸ್ನು ನಮಗೆ ಇಲ್ಲಿ ಮಾಡ್ಕೊಳ್ಳೋದಿಲ್ಲ ರೀ. ನಿಮಗೆಲ್ಲರಿಗೆ ಗೊತ್ತೇ ಅದ ರೀ ಕನ್ಸಿಸ್ಟೆನ್ಸಿ ಹೆಂಗಿರಬೇಕು ಈ dal tadkaದಂತ. ಸ್ವಲ್ಪ ಗಟ್ಟಿನೇ ಇರ್ತದ್ರಿ ಮತ್ತು ಆರಣ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದ್ರಿ. ಹೀಗಾಗಿ ನೋಡಿಬಿಟ್ಟು ನಾವು ನೀರು ಸೇರಿಸ್ಕೋಬೇಕಾಗ್ತದ. ಈಗ ನೋಡ್ರಿ, ಎಲ್ಲ ಚಂದ ಕಲಸೀನ್ರಿ. ಮತ್ತು ಕುದಿಲಕ್ಕ ಬಿಡ್ತೀನಂತ್ರಿ. ಒಂದು 2 ನಿಮಿಷ ಕುದೀತಂದ್ರೆ ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಈಗ ಕೊತ್ತಂಬರಿ ಹಾಕಿದ್ಮೇಲೆ ಕಲಸಿ ನಾವು ಹಿಂಗೇನು ಉಣ್ಬೋದ್ರಿ, ನಡೀತದ. ಆದರೆ ಇದ್ರ ಟೇಸ್ಟು ಇನ್ನೂ ಜಾಸ್ತಿ ಮಾಡ್ಲಿಕ್ಕೆ ಏನು ಮಾಡ್ತೀನಿ ರೀ, ಒಂದಿಷ್ಟು ತುಪ್ಪ ಬಿಸಿ ಮಾಡಿ ಒಂದಿಷ್ಟು ಜೀರಿಗೆ ಹಾಕಿ ಅವಕ್ಕೆ ಕೆಂಪಗೆ ಮಾಡಿ ಒಂದಿಷ್ಟು ಹಿಂಗೆ ಹಾಕಿ ಒಂದಿಷ್ಟು ಒಣ ಮೆಣಸಿನ್ಕಾಯಿ ಹಾಕಿ ಚಂದ ಅವಕ್ಕೆ ಫ್ರೈ ಮಾಡಿ ಏನು ಮಾಡ್ತೀನಿ ರೀ, ಈ dal tadka ಮೇಲೆ ಬರಕ್ ಬಿಡ್ತೀನಂತ್ರಿ. ಇನ್ನು ನಿಮಗೆ ಬಣ್ಣ ಬರ್ಬೇಕಂತಂದ್ರೆ ಆ ತುಪ್ಪದಾಗ ಒಂದು ಸ್ವಲ್ಪ ಖಾರದ ಪುಡಿ ಸೇರಿಸ್ರಿ, ನೋಡ್ಲಕ್ಕ ಚಲೋ ಕಾಣಿಸ್ತದ. ಆದ್ರೆ ನಾ ಇಲ್ಲಿ ಹಾಕಿಲ್ರಿ. ಈಗ ಹಾಕಿದ್ಮೇಲೆ ಒಂದು ಫೈನಲ್ ಮಿಕ್ಸು ಕೊಟ್ಬಿಡಮಂತ್ರಿ. ಆಯ್ತು ರೀ, ನಮ್ಮದು ಬಿಸಿ ಬಿಸಿ dal tadka ಇಲ್ಲಿ ರೆಡಿಯಾಗಿ ಬಿಡ್ತದ್ರಿ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದ್ರ ಸರಿ ನಡೀತದ್ರಿ. ಮಾಡಿ ನೋಡ್ರಿ, ಮತ್ತು ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. Thank you.